ಸ್ನೇಹಿತರೆ, cars kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇ car Honda i ten two thousand seven model, petrol engine ಆಗಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಸೆಕೆಂಡ್ ಓನರ್ ಆಗಿದೆ ಸ್ನೇಹಿತರೆ. Forty three thousand kilometer driven ಆಗಿದೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Volkswagen Vento two thousand eleven model, second owner ಆಗಿದೆ. Ninety three thousand kilometer driven ಆಗಿದೆ ಸ್ನೇಹಿತರೆ. ಡೀಸೆಲ್ ಇಂಜಿನ್ ಆಗಿರುತ್ತೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Skoda Rapid two thousand twelve model, second owner ಆಗಿದೆ. ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Air bags, A B S, mag wheels, defogger, fog lamps, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಅರವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Volkswagen Ameo two thousand seventeen model, second owner ಆಗಿದೆ. ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ಟಾಪ್ ಎಂಡ್ ಮಾಡಲ್ ಆಗಿರುತ್ತೆ. Air bags, A B S, mag wheels, defogger, fog lamps, music system, leather seats, steering mounted controls, electrically adjustable mirrors, auto climate controls, turn indicators, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Nissan Sunny two thousand twelve model, first owner ಆಗಿದೆ. ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ಟಾಪ್ ಎಂಡ್ ಮಾಡಲ್ ಆಗಿರುತ್ತೆ. Air bags, A B S, defogger, fog lamps, music system, leather seats, steering mounted controls, electrically adjustable mirrors, A C, power steering, power windows available ಇರುತ್ತೆ.
ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ, ಹೈವೇನಲ್ಲಿ twenty one to twenty two kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Toyota Corolla two thousand ten model, petrol engine ಆಗಿರುತ್ತೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ಟ್ವೆಲ್ ಬರುತ್ತೆ, ಹೈವೇನಲ್ಲಿ twelve to fifteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ತೊಂಬತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Renault Scala, diesel engine ಆಗಿರುತ್ತೆ. ಫಸ್ಟ್ ಓನರ್ ಆಗಿದೆ ಸ್ನೇಹಿತರೆ. ಟಾಪ್ ಎಂಡ್ ಮಾಡಲ್ ಆಗಿರುತ್ತೆ. Push button start, keyless entry, auto climate control, turn indicators, air bags, A B S, defogger, fog lamp, music system, leather seats, steering mounted control, electrically adjustable mirrors, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ, ಹೈವೇನಲ್ಲಿ twenty one to twenty two kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Ford Fiesta two thousand nine model, petrol engine ಆಗಿರುತ್ತೆ. Eighty nine thousand kilometre driven ಆಗಿದೆ. ಟಾಪ್ ಎಂಡ್ ಮಾಡಲ್ ಆಗಿರುತ್ತೆ ಸ್ನೇಹಿತರೆ. Air bags, A B S, defogger, fog lamps, music system, leather seats, electrically adjustable mirrors, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ಟ್ವೆಲ್ ಬರುತ್ತೆ, ಹೈವೇನಲ್ಲಿ twelve to fifteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Volkswagen Vento two thousand thirteen model, diesel engine ಆಗಿರುತ್ತೆ. ಫಸ್ಟ್ ಓನರ್ ಆಗಿದೆ ಸ್ನೇಹಿತರೆ. A C, power steering, power windows, music system, leather seats, electrically adjustable mirrors available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometre mileage ಬರುತ್ತೆ ಸ್ನೇಹಿತರೆ.
ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಎಂಬತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Hyundai Verna two thousand six model, two thousand twenty six ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. A C, power steering, power windows, music system, leather seats, electrically adjustable mirrors available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Chevrolet Spark two thousand eleven model, fifty five thousand kilometre driven ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ಸೆಕೆಂಡ್ ಓನರ್ ಆಗಿದೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ, ಹೈವೇನಲ್ಲಿ sixteen to eighteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಐವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, ಮತ್ತೊಂದು Chevrolet Spark two thousand ten model, second owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಐವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.